ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಬಹಳ ಸಂಚಿಕೆಗಳಿಂದ ನಾವು ಅಂತ್ಯಕಾಲದ ಈ ಕಾಲಘಟ್ಟದಲ್ಲಿ ಆಗುವಂಥ ಅನೇಕ ಘಟನೆಗಳ ಕುರಿತಾಗಿ ಅಥವಾ ಯೇಸು ಕ್ರಿಸ್ತನ ಬರೋಣದ ಕುರಿತಾದಂಥ ಸೂಚನೆಗಳ ಕುರಿತಾಗಿ ನಾವು ವಾಕ್ಯಾಧಾರಿತವಾಗಿ ನೋಡ್ತಾ ಇದ್ದೇವೆ. ನಾನು ಕೇಳುವಂಥ ಪ್ರೀತಿಯ ವೀಕ್ಷಕರೇ, ಇದನ್ನು ಕೇಳುವುದರಿಂದ ನಾವು ಕ್ರಿಸ್ತನ ಬರೋಣದ ಕುರಿತಾದಂಥ ಅನೇಕ ವಿಷಯಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ ಮತ್ತು ಎಚ್ಚರಿಕೆ ಹೊಂದಲಿಕ್ಕೆ ಸಾಧ್ಯವಾಗ್ತದೆ ಎಂಬುದಾಗಿ ನಾನು ನೆನೆಸ್ಕೊಳ್ತೇನೆ. ಇವತ್ತು ಕೂಡ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿರ್ತೇವೆ. ನಮ್ಮದಲ್ಲಿ ತಿಳಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂತಹ ಪಾಸ್ಟರ್ VJ Abraham ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮಲ್ಲಿ ಅವನ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ. ಪಾಸ್ಟರ್ ಪ್ರೇಸಿಸುವ ಪಾಸ್ಟರ್, ವಿಶೇಷ ಈ ಒಂದು ಕಾರ್ಯಕ್ರಮಗಳಲ್ಲಿ ಅನೇಕ ವಿಷಯಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ ಕ್ರಿಸ್ತನ ಬರಣದ ಕುರಿತಾಗಿ ಅಥವಾ ಅಂತ್ಯಕಾಲದ ಘಟನೆಗಳ ಕುರಿತಾಗಿ.
Praise the Lord.
ಇವತ್ತು ಯಾವ ವಿಷಯದೊಂದಿಗೆ ನಮ್ಮೊಂದಿಗೆ ಮಾತಾಡ್ಬೋದು?
ಮೊದಲನೇದಾಗಿ ದೇವರ ನಾಮಕ್ಕೆ, ಯೇಸು ಸ್ವಾಮಿಯ ನಾಮಕ್ಕೆ, ತಂದೆಯ ದೇವರ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಇವತ್ತು ಈ ಕಡೆ ಕಾಲದ ಒಂದು ಮುಖ್ಯವಾದಂಥ ಈ ಯುದ್ಧಾಯುಧವಾಗಿರುವಂಥ ಬಾಂಬ್ ಅಥವಾ ಅಣು ಬಾಂಬುಗಳ ಬಗ್ಗೆ ಏನು ಪ್ರವಾದನೆ ಹೇಳಿದೆ, ಯಾವ ರೀತಿಯಾಗಿ ಇದು ನೆರವೇರ್ತಾ ಇದೆ ಎಂಬುದನ್ನು ನಾವು ನೋಡಿಕೊಳ್ಳುವಂಥದ್ದು ಉತ್ತಮ. ಅದಕ್ಕಾಗಿ ಒಂದು ವಾಕ್ಯವನ್ನು ಪ್ರಾರಂಭದಲ್ಲಿ ನಾವು ಓದಿಕೊಳ್ಳುವಂಥವರಾಗಿರೋಣ. 2 ಪೇತ್ರ 3ನೇ ಅಧ್ಯಾಯ ಅದರ 7ನೇ ವಾಕ್ಯ.
ಆದರೆ ಈಗಿರುವ ಭೂಮ್ಯಾಕಾಶಗಳು ಅದೇ ವಾಕ್ಯದ ಬಲದಿಂದ ಬೆಂಕಿಯ ಮೂಲಕ ನಾಶವಾಗುವುದಕ್ಕೆ ಇಡಲ್ಪಟ್ಟಿವೆ ಮತ್ತು ಭಕ್ತಿಹೀನರ ಶಿಕ್ಷಾವಿಧಿಯು ನಾಶವೂ ಉಂಟಾಗುವ ದಿನಕ್ಕಾಗಿ ಆ ಬೆಂಕಿ ಸಿದ್ಧವಾಗಿದೆ.
ಇಲ್ಲಿ ನಾವು ನೋಡ್ತೇವೆ, ಬೆಂಕಿಯ ಮೂಲಕ ನಾಶವಾಗುವುದಕ್ಕೆ ಇಡಲ್ಪಟ್ಟಿವೆ ಮತ್ತು ಭಕ್ತಿಹೀನರ ಶಿಕ್ಷಾವಿಧಿಯು ನಾಶವು ಉಂಟಾಗುವ ದಿನಕ್ಕಾಗಿ ಆ ಬೆಂಕಿ ಸಿದ್ಧವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹಾಗಾದರೆ ಇಲ್ಲಿ ನೋಡ್ತೇವೆ, ಕಡೆಯ ಕಾಲದಲ್ಲಿ ಏನಾಗ್ತದೆ, ಬೆಂಕಿಯ ಮೂಲಕ ಒಂದು ಶಿಕ್ಷೆ ಅಥವಾ ನ್ಯಾಯ ತೀರ್ಪು ಉಂಟಾಗ್ತದೆ, ಶಿಕ್ಷಾವಿಧಿ ಅಥವಾ ನಾಶ ಉಂಟಾಗ್ತದೆ ಮತ್ತು ಬೆಂಕಿ ಸಿದ್ಧವಾಗಿದೆ ಎಂಬುದಾಗಿ ಹೇಳಲಾಗಿದೆ. ಇದು ಎರಡು ಅರ್ಥಗಳಲ್ಲಿ ನಾವು ನೋಡ್ತೇವೆ. ಒಂದು, ದೇವರು ತನ್ನನ್ನು ನಂಬಿ ರಕ್ಷಣೆ ಹೊಂದಿ ನಿತ್ಯ ಜೀವಿತಕ್ಕೆ ಸೇರದಂಥವ್ರನ್ನ ಆ ಒಂದು ಬೆಂಕಿ ಗಂಧಕಗಳುರಿಯುವ ಆ ಎರಡನೆಯ ಮರಣ ಎಂಬಂಥ ಸ್ಥಳಕ್ಕೆ ಹಾಕುವವರಾಗಿದ್ದಾರೆ. ಅದು ಒಂದು ಅರ್ಥ. ಇನ್ನು ಯೇಸು ಸ್ವಾಮಿ ಕೂಡ ಹೇಳಿದ್ದಾರೆ ಸ್ಪಷ್ಟವಾಗಿ, ಅವರಿಗೆ ಒಂದು ಬೆಂಕಿಯ ಹದ ಕೊಡಲ್ಪಡುವುದು ಅಂತ. ಅವರನ್ನು ಅಲ್ಲಿ ಅವ್ರನ್ನ ಕಡಿಯುವ ಹುಳಗಳು ಸಾಯುವುದಿಲ್ಲ, ಮತ್ತು ಅವರ ಕಷ್ಟ ನೀಗುವುದಿಲ್ಲ. ಅಂದರೆ ಇವರ ದೇಹವನ್ನು ಹುಳಗಳು ಕಚ್ಚುತ್ತಾನೇ ಇರ್ತವೆ, ಇದೆಲ್ಲ ಹೇಳಿದ್ದಾರೆ. ಆದರೆ ಬೆಂಕಿಗೆ ಹೋಗುವವರು ಸೈತಾನಿಗಾಗಿ ಮತ್ತು ಆತನ ದೂತರಿಗಾಗಿ ಸಿದ್ಧ ಮಾಡಿದ ನರಕಕ್ಕೆ, ಬೆಂಕಿಯ ನರಕಕ್ಕೆ ಹೋಗಿರಿ ಎಂಬುದಾಗಿ ಹೇಳುವುದು. ಇದೆಲ್ಲ ವಾಕ್ಯದಲ್ಲಿ ನೋಡ್ತೇವೆ. ಈ ಥರ ಕೂಡ ಇದಕ್ಕೆ ಒಂದು ದಾಟಿ ಇರುವಾಗಲೇ ಕಡೆಯ ಕಾಲದ ಒಂದು ಲೋಕಕ್ಕೆ ಯಾವ ರೀತಿ ಶಿಕ್ಷೆ ಉಂಟಾಗ್ತದೆ ಎಂಬುದನ್ನು ಭೌತಿಕ ಅರ್ಥದಲ್ಲಿ ಕೂಡ ಇದನ್ನು ತಿಳಿದುಕೊಳ್ಳಿಕ್ಕೆ ಆಗ್ತದೆ. ಯಾಕಂತ ಹೇಳಿದರೆ ಅದರ ಹಿಂದೆ ಇರುವಂಥ ಅರ್ಥ ಕೊಟ್ಟಿರುವಂಥದ್ದು ಭೌತಿಕ ಅರ್ಥವೇ. ನೋಡಿ, ಆ ಒಂದು ಭಕ್ತಿಹೀನರ ಒಂದು ಲೋಕವನ್ನು, ಹಳೆಯ ಲೋಕವನ್ನು ದೇವರೇನು ಮಾಡ್ತಾ ಇದ್ದಾರೆ, ಜಲಪ್ರಳಯದಿಂದ ಶಿಕ್ಷಿಸಿದರು ಎಂಬುದಾಗಿ. ಹೌದು, ಭೌತಿಕ ಶಿಕ್ಷೆ. ಹಾಗಾದರೆ ಅವರ ಶಿಕ್ಷೆ ಮುಗೀತು ಅಂತ ಕೇಳಿದರೆ ಮುಗಿಲಿಲ್ಲ. ಈ ಜಲಪ್ರಳಯದ ಮೂಲಕ ಅವರ ಭೌತಿಕ ಶರೀರ ಅಥವಾ ಏನು ಶರೀರ ಸತ್ತು ಹೋದರೂ ಅವರ ಆತ್ಮಕ್ಕೆ ಇನ್ನು ನ್ಯಾಯ ತೀರ್ಪು, ಶಿಕ್ಷೆ ಎಲ್ಲ ಬೇರೆ ಉಂಟು. ಅದು ಆ ಎರಡನೇ ಮರಣ. ಹಾಗಾದರೆ ಅದಕ್ಕೆ ಯಾವ ರೀತಿಯಾಗಿ ಒಂದು ಲೌಕಿಕ ಅಥವಾ ಭೌತಿಕ ಅರ್ಥ ಉಂಟೋ ಹಾಗೆ ಈ ಬೆಂಕಿಗೆ ಕೂಡ ಒಂದು ಲೌಕಿಕ ಅಥವಾ ಭೌತಿಕ ಅರ್ಥ ಉಂಟು ಎಂಬುದನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಹಾಗಾದರೆ ಆ ಮೊದಲನೇ ಕಾಲದಲ್ಲಿ ದೇವರು ಎಲ್ಲ ಜನರನ್ನು ನೀರಿನಿಂದ ಶಿಕ್ಷಿಸಿದ್ದೇ ಆದರೆ, ಈ ಕಡೆಯ ಕಾಲದಲ್ಲಿ ನಂಬದವ್ರನ್ನ, ಕರ್ತನ ನಂಬದವ್ರನ್ನ, ಭಕ್ತಿಹೀನರನ್ನು ಅಥವಾ ಸುವಾರ್ತೆಯ ವಿರೋಧಿಗಳನ್ನು, ಸತ್ಯ ವಿರೋಧಿಗಳನ್ನು ದೇವರು ಈ ಒಂದು ಬೆಂಕಿಯ ಮೂಲಕ ಶಿಕ್ಷಿಸ್ತಾನೆ ಎಂಬುದು ತಿಳಿದುಕೊಳ್ಳಿಕ್ಕೆ ಆಗ್ತದೆ. ನೋಡಿ, ಹೇಗೆ ಬೆಂಕಿಯ ಮೂಲಕ ಶಿಕ್ಷಿಸ್ತಾನೆ? ನಾನು ಆಗಲೇ ಹೇಳಿದೆ, ಒಂದು ಆತ್ಮಿಕ ಅರ್ಥದಲ್ಲಿ ಮರಣದ ನಂತರ ನ್ಯಾಯ ತೀರ್ಪು, ಆ ನ್ಯಾಯ ತೀರ್ಪಿನ ನಂತರ ನರಕ ಅಥವಾ ಎರಡನೇ ಮರಣ, ಅಥವಾ ಮೊದಲು ಯಾತನೆಯ ಸ್ಥಳ, ನಂತರ ಎರಡನೇ ಮರಣ, ಏನೆಲ್ಲ ಬೋಧನೆಗಳಿದ್ದಾವೆ. ನಾನು ಅದನ್ನು ಬಿಡಿಸಿ ಕರೆಕ್ಟಾಗಿ ಕಾಲಾನುಕ್ರಮಣಿಕೆಯಲ್ಲಿ ಆ ಥರ ಹೇಳಲಿಲ್ಲ, ನಾನು ಜಸ್ಟ್ ಒಂದು ಸೆಂಟೆನ್ಸಲ್ಲಿ ಹೇಳಿದ್ದೇನೆ. ಆದರೆ ಭೌತಿಕವಾಗಿ ನೋಡುವಾಗ ಇದನ್ನು ನಮಗೆ ಕಲ್ತ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನೋಡಿ, ಹಿಂದೆಲ್ಲ ಏನು ಮಾಡ್ತಾಯಿದ್ರು ಅಂತ ಹೇಳಿದರೆ, ಆದಾಮನ ಕಾಲದಿಂದ ಅನೇಕ ವರ್ಷಗಳ ಕಾಲ ಅಥವಾ ಸಾವಿರಾರು ವರ್ಷಗಳ ಕಾಲ ಇದ್ದಂಥದ್ದು ಅಂತ ಹೇಳಿದರೆ ಬಿಲ್ಲು, ಬಾಣ, ಕತ್ತಿ, ಗುರಾಣಿ, ಬರ್ಜಿ, ಈಟಿ, ಕೊಡಲಿ ಇವುಗಳೇ ಇದ್ದದ್ದು. ಅಂದರೆ ಒಂದು ಬಿಲ್ಲು ಬಾಣ ಅದು ಬಹಳ ಪ್ರಾಚೀನವಾದಂಥ ಸಂಶೋಧನೆ. ಬಿಲ್ಲು ಬಾಣ, ಅದಕ್ಕೆ ಬೆಂಕಿ ಏನಿರಲಿಲ್ಲ, ಒಂದು ಬಿಲ್ಲನ್ನು ಬೊಗಿಸ್ತಾ ಇದ್ದರು, ಅದಕ್ಕೆ ಇರುವಂಥ ದಾರ ಅಥವಾ ಏನು ಕಟ್ಟಿರ್ತಿದ್ರು, ಅದಕ್ಕೆ ಒಂದು ಬಾಣವನ್ನಿಟ್ಟು ಎಳೆದು ಬಿಟ್ಟಾಗ ಆ ಒಂದು ಬಾಗಿ ನೆಟ್ಟಗಾಗುವಂಥ ಆ ಒಂದು ಬಲದಲ್ಲಿ, ಅಂದರೆ ಆ ಬಿಲ್ಲು ಬಾಗಿ ಆನಂತರ ಬಿಟ್ಟ ಕೂಡಲೇ ತಕ್ಷಣವೇ ನೆಟ್ಟಗಾಗುವಂಥ ಆ ಒಂದು ಸ್ಪೀಡ್ ಅಥವಾ ಬಲದಲ್ಲಿ ಆ ಬಾಣ ಮುಂದಕ್ಕೆ ಹೋಗ್ತಿತ್ತು. ಅದನ್ನು ಚೂಪಾಗಿ ಮಾಡಿರ್ತಿದ್ರು. ಆ ಬಾಣ ತಾಗಿ ಅದರ ಒಂದು ಗುರಿ ಭೇದಿಸಲ್ಪಡ್ತಾ ಇತ್ತು. ಅದು ಮೊದಲು. ನಂತರ ಕತ್ತಿಗಳು ಬಂತು ಅಥವಾ ಕತ್ತಿ ಬಂತು, ನಂತರ ಈಟಿ, ಗುರುರಾಣಿ, ಬರ್ಜಿ ಏನೇನೆಲ್ಲ ಯುದ್ಧಾಯುಧಗಳು ಬಂತು. ಇದು ಸಾವಿರಾರು ವರ್ಷ ಲೋಕದಲ್ಲಿ ಇತ್ತು. ಅಥವಾ ಈಗಿನ ಒಂದು 6000 ವರ್ಷ, ದೇವರ ವಾಕ್ಯದ ಪ್ರಕಾರ ಬೈಬಲ್ ಒಂದು ಮನುಷ್ಯ ಚರಿತ್ರೆಗೆ ಒಂದು 6000 ವರ್ಷಗಳು. ಈ 6000 ವರ್ಷಗಳಲ್ಲಿ ಒಂದು ಹೇಳಬೇಕು ಅಂತ ಹೇಳಿದರೆ ಒಂದು 5500 ವರ್ಷಗಳ ಕಾಲವೂ ಕೂಡ ಮನುಷ್ಯ ಉಪಯೋಗಿಸಿದ್ದು ಒಂದೇ ರೀತಿಯ ಆಯುಧಗಳೇ.
ಏನು ಹೇಳತಕ್ಕಂಥ ವ್ಯತ್ಯಾಸ ಇಲ್ಲ, ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರಬಹುದು, ಅಷ್ಟು ಬಿಟ್ಟರೆ ಮೆಜಾರಿಟಿ ಈ ಒಂದು 6000 ವರ್ಷಗಳ ಕಾಲದಲ್ಲಿ ಒಂದು 5,500 ವರ್ಷಗಳ ಕಾಲವು ಉಪಯೋಗಿಸಿದ್ದು ಬಿಲ್ಲು ಬಾಣ, ಕತ್ತಿ, ಕೊಡಲಿ, ಗುರಾಣಿ ಇವುಗಳನ್ನೇ, ಈಟಿ ಮುಂತಾದವುಗಳನ್ನೇ, ಅಥವಾ ಅದನ್ನು ತಡ್ಕೊಳ್ಳಿಕ್ಕೆ ಬೇಕಾದಂಥ ಗುರಾಣಿಗಳು, ಕಬ್ಬಿಣದ ಗುರಾಣಿಗಳು ಎಂಬುದು. ಅಂದರೆ ಒಂದು 500 ವರ್ಷದಿಂದ ಈಚೆಗೆ ಏನಾಯಿತು ಅಂತ ಹೇಳಿದರೆ ಆಯುಧಗಳಲ್ಲಿ ವ್ಯತ್ಯಾಸ ಉಂಟಾಯಿತು. ಏನು ಯುರೋಪ್ನಲ್ಲಿ ಸಿಡಿಮದ್ದನ್ನು ಕಂಡುಹಿಡಿತಾರೆ ಮತ್ತು ಅದನ್ನು ಒಂದು ವಿಶೇಷವಾದ ರೀತಿಯಲ್ಲಿ ಅದನ್ನು ಬಳಸಿದರೆ ಅದರಿಂದ ಅತಿ ವೇಗದಲ್ಲಿ ಹೋಗುವಂಥ ಗುಂಡುಗಳು ಅಥವಾ ಮದ್ದು ಗುಂಡುಗಳನ್ನು ಅತಿ ವೇಗದಲ್ಲಿ ಕಳಿಸ್ಬೋದು ಎಂಬುದಾಗಿ ಕಂಡುಹಿಡಿದರು. ಹಿಂದೆ ನಾನು ಹೇಳಿದೆ, ಹಿಂದಿನ ಸಾಂಪ್ರದಾಯಿಕ ಆಯುಧಗಳ ಕಾಲದಲ್ಲಿ ಕವಣೆ ಅಂತ ಕೂಡ ಇತ್ತು. ಕವಣೆಯಲ್ಲಿ ಇಟ್ಟು ಬೀಸಿ ಗುರಿಗೆ ಹೊಡೆದ್ರೆ ಆ ಗುರಿ ಭೇದಿಸಲ್ಪಡ್ತಾ ಇತ್ತು ಅಂತ. ಅಂದರೆ ಪ್ರಾಣಿಗಳಾಗಿದ್ದರು, ಮನುಷ್ಯರಾಗಿದ್ದರು, ಪ್ರಾಣಿಗಳು ಕೆಲವೊಮ್ಮೆ ಸಾಯಲಿಕ್ಕಿಲ್ಲ, ಮನುಷ್ಯ ಕೆಲವೊಮ್ಮೆ ಏನಾಗ್ತಿದ್ದ, ಅದರ ಒಂದು ಏಟಿನಿಂದ ಸಾಯ್ತಿದ್ದ. ಒಳ್ಳೆ ವೇಗವಾಗಿ ಬಂದು ಕಲ್ಲು ತಾಗುವಂಥ ಸಮಯದಲ್ಲಿ ಆ ಗುರಿ ತಾಗಿದಂಥ ಅಥವಾ ಕಲ್ಲು ತಾಗಿದಂಥ ವ್ಯಕ್ತಿ ಸಾಯ್ತಾ ಇದ್ದ. ಆದರೆ ದೊಡ್ಡ ಪ್ರಾಣಿಗಳು ಕೆಲವೊಮ್ಮೆ ಸಾಯಲ್ಲ. ಆದರೆ ಈಗ ಅದಕ್ಕಿಂತಲೂ ವೇಗವಾಗಿ ಕಬ್ಬಿಣದ ಗುಂಡುಗಳನ್ನೇ ಅದಕ್ಕಿಂತಲೂ ವೇಗವಾಗಿ ಕಳುಹಿಸುವುದಕ್ಕೆ ಬೆಂಕಿಯ ಸಂಶೋಧನೆ ಆಯಿತು. ಬೆಂಕಿ ಮೊದಲೇ ಇತ್ತು, ಆದರೆ ಸಿಡಿ ಗುಂಡುಗಳು ಎಂಬುದಾಗಿ ಅಥವಾ ಸಿಡಿ ಮದ್ದುಗಳು ಎಂಬುದಾಗಿ. ಹಾಗೆ ಒಂದು 500 ವರ್ಷಗಳ ಹಿಂದೆ ಕೋವಿ ಅಥವಾ ತುಪಾಕಿ ಅಥವಾ ಬಂದೂಕು ಅಥವಾ ಗನ್ ಅಂತ ಏನು ಹೇಳ್ತೇವೆ, ಇವುಗಳ ಸಂಶೋಧನೆ ಆಯಿತು. ಅದರ ಒಳಗಡೆ ಏನಿರ್ತಿತ್ತು ಅಂತ ಹೇಳಿದರೆ, ಪೈಪ್ ಒಳಗಡೆ ಈ ಒಂದು ಸಿಡಿಮದ್ದನ್ನು ಹಾಕಿ ಅದರ ಮುಂದೆ ಗುಂಡುಗಳನ್ನು ಹಾಕಿ ಅದನ್ನು ತುಂಬ ಚೆಂದವಾಗಿ ಟೈಟ್ ಮಾಡಿ ಅದನ್ನು ಸರಿಯಾದ ಸಮಯಕ್ಕೆ ಯಾವ ಗುರಿ ಭೇದಿಸಬೇಕು ಅದೇ ಸಮಯದಲ್ಲಿ ಅದಕ್ಕೆ ಬೆಂಕಿ ಇಡುವಂಥ ಅಥವಾ ಟ್ರಿಗರನ್ನು ಒತ್ತಿದ ಕೂಡಲೇ ಅದರ ಮೇಲೆ ಬಂದು ತಾಗುವಂಥ ಸಂದರ್ಭದಲ್ಲಿ ಅಲ್ಲಿ ಬೆಂಕಿ ಹೊತ್ತುಕೊಂಡು ಕೊನೆಗೆ ಅದರೊಳಗೆ ಆ ಸೆಕೆಂಡುಗಳ ಒಳಗೆ ಆ ಒಂದು ದೊಡ್ಡ ಸಿಡಿತ ಉಂಟಾಗಿ ಆ ಒಂದು ಪ್ರೆಷರ್ನಿಂದ ಆ ಗುಂಡು ಮುಂದಕ್ಕೆ ಹೋಗ್ತಾ ಇತ್ತು ಮತ್ತು ಆ ಗುಂಡು ತಾಗುವಂಥ ವ್ಯಕ್ತಿಗಳು ಸಾಯ್ತಾ ಇದ್ದರು, ಅಥವಾ ವ್ಯಕ್ತಿಯಾದರೂ ಮೃಗ ಆದರೂ ಸಾಯ್ತಾ ಇತ್ತು. ಇದು ಬಹಳ ವೇಗವಾದ, ಅತಿ ಸೂಕ್ಷ್ಮವಾದ, ಅತ್ಯಂತ ಪ್ರಯೋಜನಕಾರಿ, ಕೊಂದು ಹಾಕುವುದಕ್ಕೆ ಬಹಳ ಪ್ರಯೋಜನಕಾರಿ ಅಂತ ಕಂಡ ಮೇಲೆ ಇದು ಯುರೋಪಿನಾದ್ಯಂತ ಫೇಮಸ್ ಆಯಿತು. ಈ ಕಾರಣದಿಂದಲೇ ಯುರೋಪಿಯನ್ಸ್ ಭಾರತಕ್ಕೆ ಬರುವಂಥ ಸಮಯದಲ್ಲಿ ಅವರು ಸಕ್ಸಸ್ ಆಗಲಿಕ್ಕೆ ಕಾರಣವಾಯಿತು. ಯಾಕಂತೇಳಿದರೆ ಯುರೋಪಿಯನ್ಸು ಲೋಕದ ಎಲ್ಲ ಭಾಗಗಳಿಗೆ ಹೋದರು, ಹೋದ ಕಡೆಗಳಲ್ಲೆಲ್ಲ ಬಿಲ್ಲು ಬಾಣ ಕತ್ತಿಗಳೇ ಇನ್ನೂ ಇತ್ತು. ಇವರು ಅದಕ್ಕಿಂತಲೂ ಸುಧಾರಿತವಾದ ಆಯುಧಗಳನ್ನು ಹಿಡ್ಕೊಂಡಿದ್ರು. ನೋಡಿ, ಈ ಆಯುಧಗಳು ಯುರೋಪಿಯನ್ ಕಾಂಟಿನೆಂಟಲ್ಲಿ ಮಾತ್ರ ಸಿಗ್ತಾ ಇತ್ತು, ಅವರದ್ದೇ ಸಂಶೋಧನೆ. ಕೊನೆಗೆ ಅದರದ್ದೇ ದೊಡ್ಡ ಬಂದೂಕನ್ನು ಮಾಡಿದರು, ಫಿರಂಗಿಯನ್ನು ಮಾಡಿದರು.
ಈಗ ಹಳೆ ಕಾಲದ ಫಿರಂಗಿಗಳು ಕೆಲವೊಂದು ಕಡೆ ಇಟ್ಟಿದ್ದಾರೆ. ಈಗಿನ ಫಿರಂಗಿಗಳಿಗೆ ಚಕ್ರಗಳು ಮತ್ತು ಈಗಿನ ಫಿರಂಗಿಗಳಿಗೆ ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳಿದ್ದಾವೆ. ಸ್ಪೀಡಾಗಿ ಓಡ್ತದೆ, ಚಕ್ರ ಇದೆ, ಟ್ಯಾಂಕಿಗೆ ಕೂಡ ಫಿರಂಗಿಯನ್ನು ಸೆಟ್ ಮಾಡಿದ್ದಾರೆ. ಹಾಗಾಗಿ ಟ್ಯಾಂಕ್ಗಳ ಒಳಗೆ ಮತ್ತು ಹೊರಗೆ ಎಲ್ಲ ಜನ ಇರ್ತಾರೆ. ಅದನ್ನು ಚಾಲನೆ ಮಾಡುತ್ತಾ ಮುಂದೆ ಹೋಗಿ ದೊಡ್ಡ ದೊಡ್ಡ ಗುರಿಗಳನ್ನು 30-40 ಕಿಲೋಮೀಟರ್ ಆಚೆ ಇದ್ದಂಥ ಗುರಿಯನ್ನು ಕೂಡ ಇಲ್ಲಿಂದ ಭೇದಿಸಲಿಕ್ಕೆ ಆಗುವಂಥ ಟ್ಯಾಂಕ್ಗಳಿದ್ದಾವೆ, ಟ್ಯಾಂಕರ್ಗಳಿದ್ದಾವೆ, ಯುದ್ಧದ ಟ್ಯಾಂಕ್ಗಳಿದ್ದಾವೆ. ಆದರೆ ಆ ಕಾಲದಲ್ಲಿ, ಪ್ರಾಚೀನ ಕಾಲದಲ್ಲಿ ಇಂಥದ್ದು ಇರಲಿಲ್ಲ ನೋಡಿ. ಹೀಗೆ ಈ ಯುರೋಪಿಯನ್ಸ್, ಪೋರ್ಚುಗೀಸ್ ಅಥವಾ ಡಚ್, ಫ್ರೆಂಚ್, ಈ ಬ್ರಿಟಿಷರು ಭಾರತಕ್ಕೆ ಬರುವಾಗ ಸಮುದ್ರದಲ್ಲಿ ಕಡಲ್ಗಳ್ಳರು ಜಾಸ್ತಿ ಇದ್ದರು. ಈಗ ನಾವು ಕೇಳ್ತೇವೆ, ಹುತಿ ಬಂಡುಕೋರರು ಇಸ್ರಾಯೇಲಿನ ಅಥವಾ ಬೇರೆ ಬೇರೆ ದೇಶಗಳ ಏನು ಹಡಗುಗಳನ್ನು, ಸರಕು ಸಾಗಾಣಿಕೆ ನೌಕೆಗಳನ್ನು ಹಿಡಿದಿದ್ದಾರೆ ನೋಡಿ. ಈ ರೀತಿ ಎಲ್ಲ ನ್ಯೂಸ್ ನಮಗೆ ಸಿಗ್ತಾ ಇರ್ತದೆ ಈಗಿನ ದಿನಗಳಲ್ಲಿ. ಆದರೆ ಆಗ ಕಡಲ್ಗಳ್ಳರು ಏನು ಮಾಡ್ತಿದ್ರು, ಬೇರೆ ಹಡಗು ಅಥವಾ ದೋಣಿಗಳ ಮೇಲೆ ದಾಳಿ ಮಾಡಿ ಅವ್ರನ್ನ ಸಾಯಿಸಿ ಹಾಕಿ ಅವರ ವಸ್ತುಗಳನ್ನು ಅಪಹರಣ ಮಾಡ್ತಾಯಿದ್ರು. ಆದರೆ ಯುರೋಪಿಯನ್ಸ್ ಬರುವಾಗ ಯಾಕೆ ಸಕ್ಸಸ್ ಆದರು ಅಂತ ಹೇಳಿದರೆ, ಅವರ ಪ್ರತಿಯೊಂದು ಹಡಗುಗಳಲ್ಲಿ ಈ ಬಂದೂಕು ಹಿಡಿದವರಿದ್ದರು ಮತ್ತು ಅವರ ಹಡಗಿನಲ್ಲಿ ಫಿರಂಗಿ ಇಟ್ಟಿರ್ತಿದ್ರು. ಈ ಫಿರಂಗಿಯಿಂದ ಅವರು ದೂರದಿಂದಲೇ ಶತ್ರುಗಳ ಹಡಗುಗಳಿಗೆ ಮೇಲೆ ದಾಳಿ ಮಾಡಿ ಶತ್ರುಗಳು ಕಡಲ್ಗಳರ ಹಡಗುಗಳನ್ನು ಮುಳುಗಿಸಿ ಬಿಡ್ತಾಯಿದ್ರು. ಹಾಗೆ ಈ ಪೋರ್ಚುಗೀಸರಿಂದಲೇ ಮುಖ್ಯವಾಗಿ ಏನಾಯಿತು ಅಂತ ಹೇಳಿದರೆ, ಈ ರೀತಿ ದಾಳಿ ಮಾಡಿ ಎಲ್ಲ ಕಡಲ್ಗಳನ್ನ ನಾಶ ಮಾಡಿ ಪ್ರಯಾಣಕ್ಕಾಗಿ ಸಮುದ್ರವನ್ನು ಸೇಫ್ ಮಾಡಿಬಿಟ್ರು. ಇಲ್ಲಿ ಪಾಯಿಂಟಿಗೆ ಬರ್ತೇನೆ. ಹೀಗೆ ಬಿಲ್ಲು, ಬಾಣ, ಕತ್ತಿ, ಗುರಾಣಿ, ಬರ್ಜಿ, ಈಟಿ ಇಂಥದ್ದೆಲ್ಲ ಹೋಗಿ ಬಂದೂಕು, ನಂತರ ಫಿರಂಗಿಗಳು ಫೇಮಸ್ ಆಯಿತು. ನಂತರ ಬಂದು ಏನು ಮಿಸೈಲ್ಗಳು ಫೇಮಸ್ ಆಯಿತು, ಡೈನಮಿಟ್ಗಳು ಫೇಮಸ್ ಆಯಿತು. ನೋಡಿ, ಈ ರೀತಿಯಾಗಿ ವಿವಿಧ ರೀತಿಯ ಬಾಂಬುಗಳು ಸಿದ್ಧವಾಯಿತು. ಅಂದರೆ ಒಂದು ಡೈನಮಿಟ್, ಈಚೆಗೆ ಮಿಸೈಲ್, ಇದೇ ಥರ ಬಾಂಬುಗಳು ಸಿದ್ಧವಾಯಿತು. ನೋಡಿ, ಇದೆಲ್ಲ ಎಲ್ಲಿ ಹಾಕ್ತಾರೆ ಅಲ್ಲೆಲ್ಲ ಏನಾಗ್ತದೆ ಅಂತ ಹೇಳಿದರೆ, ನಾವು ನೋಡ್ತೇವೆ ಎಕ್ಸ್ಪ್ಲೋಷನ್, ದೊಡ್ಡ ಸ್ಫೋಟ ಆಗ್ತದೆ. ಅದರೊಳಗಿಂದ ಬರುವಂಥದ್ದು ಬೆಂಕಿ, ದೊಡ್ಡ ಸ್ಫೋಟ ಮತ್ತು ಬೆಂಕಿ ಅದರೊಳಗಿಂದ ಹೊರಗೆ ಬರ್ತದೆ. ಅದರಿಂದ ಸಾವಿರಾರು ಜನರನ್ನು ಸುಲಭದಲ್ಲಿ ಸಾಯಿಸಲಿಕ್ಕೆ ಸಾಧ್ಯವಾಯಿತು. ನೋಡಿ, ದೂರ ಹೋಗಿ ಮೈಗೆ ಮೈ, ಕೈಗೆ ಕೈ ಎಲ್ಲ ತಾಗುವಂಥದ್ದು ಏನೂ ಇಲ್ಲ, ನೇರ ನೇರ ಹೋಗುವಂಥದ್ದಿಲ್ಲ. ಹಣೆಗೆ ಹಣೆ, ಹಣಾಹಣಿ ಅಂತ ಹೇಳ್ತಿದ್ರು ಹಿಂದೆ. ಹಣೆಗೆ ಹಣೆ ಫೈಟಿಂಗು, ಕೈಯಿಂದ ಯುದ್ಧ ಅಥವಾ ಕತ್ತಿಯಿಂದ ಹೊಡೆಯೋದೇನು ಬೇಡ, ದೂರದಲ್ಲಿ ನಿಂತುಕೊಂಡು ಅಟ್ಯಾಕ್ ಮಾಡುವಂಥ ವಿಚಾರಗಳನ್ನು ಕಂಡುಹಿಡಿದ್ರು. ನೋಡಿ, ಹೀಗೆ ಏನಾಯಿತು, ಈಗ ಯುದ್ಧದ ಪ್ಯಾಟರ್ನ್ ಚೇಂಜ್ ಆಗಿಬಿಡ್ತು. ಈಗ ಪೂರ್ತಿ ಎಲ್ಲಿ ನೋಡಿದರೂ ಕೂಡ ಆಕಾಶದಲ್ಲಿ ಹಾರಿ ಬಂದು ಬಾಂಬ್ ಹಾಕಿ ಹೋಗ್ತದೆ, ಅಥವಾ ಹಾರಿಸಿ ಮಿಸೈಲನ್ನು ಹಾರಿಸಿ ಬಿಟ್ಟು ಅಲ್ಲಿ ಎಕ್ಸ್ಪ್ಲೋಷನ್ ಆಗ್ತದೆ, ಬೆಂಕಿ ತಾಗ್ತದೆ. ನೋಡಿ, ಶೆಲ್ಸು, ಗ್ರನೇಡ್ಸು, ಏನೆಲ್ಲ ಎಲ್ಲ ಪ್ರತಿಯೊಂದು ಕೂಡ ಬೆಂಕಿಯಿಂದನೇ ಅದು ಕಾರ್ಯ ಮಾಡುವಂಥ ಒಂದು ಸಂಶೋಧನೆ. ಹಿಂದೆ ಬೆಂಕಿ ಬಾಣಗಳನ್ನು ಬಿಡ್ತಾಯಿದ್ರು.
ಕೆಲವೊಮ್ಮೆ ಶತ್ರುಗಳ ಮೇಲೆ ಬೆಂಕಿಯ ಬಾಣಗಳನ್ನು ಬಿಡ್ತಾಯಿದ್ರು. ಬಾಣದ ತುದಿಗೆ ಏನೋ ಒಂದು ಹಳೆ ಬಟ್ಟೆನೋ ಎಂಥದ್ದು ಕಟ್ಟಿಕೊಂಡು ಅದನ್ನು ಕೆಲವೊಮ್ಮೆ ಎಣ್ಣೆಯಲ್ಲಿ ಮುಳುಗಿಸಿ ಆ ಬಾಣವನ್ನು ಬಿಟ್ಟಾಗ ಏನಾಗ್ತಾಯಿತ್ತು, ಈ ಬಾಣ ಹೋಗಿ ತಾಗುವಂಥ ಶತ್ರುಗಳ ಮನೆಯೆಲ್ಲ ಸುಟ್ಟೋಗ್ತಿತ್ತು. ಆದರೆ ಈಗ ಬೆಂಕಿ ಬಾಣಗಳು ಇಲ್ಲ, ಬೆಂಕಿ ಬಾಣಗಳ ಅವಶ್ಯಕತೆಯೂ ಇಲ್ಲ, ಅದಕ್ಕೆ ಪವರ್ ಕೂಡ ಇಲ್ಲ. ಅದಕ್ಕಿಂತಲೂ ಬಹಳ ವ್ಯವಸ್ಥಿತವಾಗಿ ಬಾಂಬ್ಗಳನ್ನು ಹಾಕುವಂಥದ್ದು. ನೋಡಿ, ವಾಕ್ಯ ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದೆ. ಕಡೆಯ ಕಾಲದಲ್ಲಿ ಏನಾಗ್ತದೆ ಅಂತೇಳಿದರೆ, ಬೆಂಕಿಯ ಮೂಲಕ, ದೇವರ ವಾಕ್ಯದ ಬಲದಿಂದ ಬೆಂಕಿಯ ಮೂಲಕ ನಾಶವಾಗುವುದಕ್ಕೆ ಈ ಕಡೆಯ ಕಾಲವನ್ನು ಇಟ್ಟಿದ್ದಾರೆ. 7ನೇ ವಾಕ್ಯವನ್ನೇ ನಾನು ಪೂರ್ತಿಯಾಗಿ ಓದಿಕೊಳ್ಳುತ್ತೇನೆ. ಆದರೆ ಈಗಿರುವ ಭೂಮಿಯಾಕಾಶಗಳು ಅದೇ ವಾಕ್ಯದ ಬಲದಿಂದ ಬೆಂಕಿಯ ಮೂಲಕ ನಾಶವಾಗುವುದಕ್ಕೆ ಇಡಲ್ಪಟ್ಟಿವೆ ಮತ್ತು ಭಕ್ತಿಹೀನರ ಶಿಕ್ಷಾವಿಧಿಯು ನಾಶವೂ ಉಂಟಾಗುವ ದಿನಕ್ಕಾಗಿ ಆ ಬೆಂಕಿ ಸಿದ್ಧವಾಗಿದೆ, ಆ ಬೆಂಕಿ ಸಿದ್ಧವಾಗಿದೆ ಎಂಬುದಾಗಿ ಇಲ್ಲಿ ವಾಕ್ಯದಲ್ಲಿ ಹೇಳಿರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಮತ್ತೆ ಬಂದು ನಮಗೆ 20ನೇ ಶತಮಾನಕ್ಕೆ ಬಂದಾಗ ಏನಾಗ್ತಾ ಇದೆ, ಅಣುಬಾಂಬನ್ನು ಸಂಶೋಧನೆ ಮಾಡ್ತಾ ಇದ್ದಾರೆ. ಅಣುಬಾಂಬ್ ಸಂಶೋಧನೆ ಆಗ್ತಾ ಇದೆ. ನೋಡಿ, ಅಣುಬಾಂಬ್ ಸಂಶೋಧನೆ ಆದ ಮೇಲೆ ಅದೊಂದು ಬಹಳ ದೊಡ್ಡ ಸಂಶೋಧನೆ, ಎಲ್ಲ ಬಾಂಬ್ಗಳಿಗಿಂತ ಬಹಳ ದೊಡ್ಡದು. ನೋಡಿ, ಅದರಲ್ಲಿ ನ್ಯೂಕ್ಲಿಯರ್ ಅಂದರೆ ಏನು ಹೈಡ್ರೋಜನ್ ಬಾಂಬ್ಗಳಿದ್ದಾವೆ, ಅಟಮಿಕ್, ಇನ್ನು ಬೇರೆ ಬೇರೆ ರೀತಿಯ ನೈಟ್ರೋಜನ್ ಬಾಂಬುಗಳು, ಹೈಡ್ರೋಜನ್ ಬಾಂಬುಗಳು, ಅದರಲ್ಲಿ ಬೇರೆ ಬೇರೆ ರೀತಿಯ ಬಾಂಬುಗಳಿದ್ದಾವೆ. ನೋಡಿ, ಈ ಬಾಂಬುಗಳು ಒಂದೇ ಏಟಿಗೆ ಲಕ್ಷಾಂತರ ಕೋಟ್ಯಂತರ ಜನರ ಜೀವವನ್ನು ಬೆಂಕಿಯ ಮೂಲಕ ತೆಗೆಯಲಿಕ್ಕೆ ಶಕ್ತಿ ಉಳ್ಳಂಥವುಗಳು. ನಾವು ನೋಡಿದ್ದೇವೆ, ಈ ಹಿರೋಶಿಮಾ ನಾಗಸಾಕಿ ಮೇಲೆ ಬಾಂಬ್ ಹಾಕಿದರ ಬಗ್ಗೆ ಕೆಲವು ಫೋಟೋಗಳೆಲ್ಲ ಇದ್ದಾವೆ. ಹಿರೋಶಿಮಾ ಮತ್ತು ನಾಗಸಾಕಿಯ ಮೇಲೆ 1945ನೇ ಇಸ್ವಿಯಲ್ಲಿ ಆಗಸ್ಟ್ 6 ಮತ್ತು 9ನೇ ತಾರೀಕು ಬಾಂಬ್ ಹಾಕ್ತಾರೆ. ಆ ಒಂದು ಬಾಂಬ್ನಲ್ಲಿ ಲಕ್ಷಾಂತರ ಜನ ಸತ್ತರು. ಅದು ಹೇಗೆ ಅಂತ ಹೇಳಿದರೆ, ಇದು ಈ ಬಾಂಬು ಬಿದ್ದ ಕೂಡಲೇ, ಆ ಎಕ್ಸ್ಪ್ಲೋಷನ್ ಆದ ಕೂಡಲೇ ಅದು ಒಮ್ಮೆಗೆ ಮೇಲಕ್ಕೆ ಬಾಣ ಹೋದಾಗಿ ಹೋಗಿ ಮೇಲೆ ಅದು ಏನಾಗ್ತದೆ, ಒಂದು ದೊಡ್ಡ ಅಣಬೆ ರೀತಿಯಲ್ಲಿ ಕೊಡೆಯ ಹಾಗೆ ಇದು ಬಿಡಿಸಿಕೊಳ್ಳೋದು. ಅಥವಾ ಅಂದರೆ ಅದರ ಆ ಒಂದು ಸ್ಫೋಟದ ತೀವ್ರತೆಯಿಂದ ಹೊಗೆ ಆವರಿಸ್ಕೊಳ್ತದೆ, ಬೆಂಕಿ ಆವರಿಸ್ಕೊಳ್ತದೆ. ಆನಂತರ ಅದು ಸ್ಪ್ರೆಡ್ ಆಗ್ತದೆ, ಅತೀ ವೇಗದಲ್ಲಿ ಸ್ಪ್ರೆಡ್ ಆಗ್ತದೆ. ನೋಡಿ, ಅದಕ್ಕೆ ಕೆಲವೊಂದು ಅಣುಬಾಂಬುಗಳು ಸ್ಫೋಟ ಆದರೆ 200 ಕಿಲೋಮೀಟರ್, 150 ಕಿಲೋಮೀಟರ್, ಕೆಲವೊಂದು ಬಾಂಬು ಸ್ಫೋಟ ಆದರೆ 50 ಕಿಲೋಮೀಟರ್ ಸುತ್ತಳತೆಯಲ್ಲಿ ಏನೂ ಉಳಿಯಲ್ಲ ಎಂಬುದಾಗಿ, ಎಲ್ಲ ಸುಟ್ಟು ಬೂದಿಯಾಗಿ ಹೋಗ್ತದೆ. ಅಂಥ ದೊಡ್ಡ ಬೆಂಕಿ, ಅಂಥ ದೊಡ್ಡ ಶಾಖ ಉತ್ಪತ್ತಿ ಆಗ್ತದೆ. ಮತ್ತು ಎಕ್ಸ್ಪ್ಲೋಷನ್ ಅಥವಾ ಏನು ಸ್ಫೋಟದಿಂದನೇ ಬಹಳಷ್ಟು ಕಟ್ಟಡಗಳು ಅಥವಾ ಏನೆಲ್ಲ ಮನುಷ್ಯ ನಿರ್ಮಿತಿಗಳಿದ್ದಾವೆ ಧರಾಶಾಯಿ, ನೆಲಕ್ಕೆ ಬಿದ್ದು ಹೋಗ್ಬಿಡ್ತವೆ. ನೋಡಿ, ಇದೆಲ್ಲ ವಾಕ್ಯದಲ್ಲಿ ಒಂದು 2000 ವರ್ಷಗಳ ಹಿಂದೆ ಇದ್ದಂಥ ಪ್ರವಾದನೆ. ಕಡೆಯ ಕಾಲದಲ್ಲಿ ಈ ಜಲಪ್ರಳಯದ ಮೂಲಕ ನಾಶ ಬರುವುದಿಲ್ಲ ಮತ್ತು ಹಳೆಯ ಕಾಲದ ರೀತಿಯ ಯುದ್ಧಾಯುಧಗಳನ್ನು ಉಪಯೋಗಿಸಿ ಯುದ್ಧಗಳು ಇರುವುದಿಲ್ಲ. ಇರುವಂಥ ಯುದ್ಧಗಳೆಲ್ಲ ಮೆಜಾರಿಟಿ ಯುದ್ಧಗಳು ಬೆಂಕಿಯ ಮೂಲಕವೇ ಆಗುವಂಥ ಯುದ್ಧಗಳು ಎಂಬುದಾಗಿ. ನೋಡಿ, ನಾವು ಒಂದು ವಾಕ್ಯವನ್ನು ಓದಿಕೊಳ್ಳುವಾಗ ನಮಗೆ ಇದನ್ನು ಇನ್ನಷ್ಟು ಚಂದವಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಆಗ್ತದೆ. 2 ಪೇತ್ರ 3ನೇ ಅಧ್ಯಾಯ 10ನೇ ವಾಕ್ಯ.
ಕರ್ತನ ದಿನವು ಕಳ್ಳನು ಬರುವಂತೆ ಬರುತ್ತದೆ. ಆ ದಿನದಲ್ಲಿ ಆಕಾಶ ಮಂಡಲವು ಮಹಾಘೋಷದಿಂದ ಇಲ್ಲದೆ ಹೋಗುವುದು. ಸೂರ್ಯ, ಚಂದ್ರ, ನಕ್ಷತ್ರಗಳು ಉರಿದು ಲಯವಾಗಿ ಹೋಗುವವು. ಭೂಮಿಯು ಅದರಲ್ಲಿರುವ ಕೆಲಸಗಳು ಸುಟ್ಟು ಹೋಗುವವು.
ನೋಡಿ, ಭೂಮಿಯು ಅದರಲ್ಲಿರುವ ಎಲ್ಲ ಕೆಲಸಗಳು ಸುಟ್ಟು ಹೋಗುವವು. ಇಲ್ಲಿ ನೋಡಿ, ಇಂಗ್ಲೀಷಲ್ಲಿ both the earth and the works that are in it will be burned up. ಇನ್ನು 11ನೇ ವಾಕ್ಯದಲ್ಲಿ therefore since all these things will be dissolved. ನೋಡಿ, ಇಲ್ಲಿ ನೋಡ್ತೇವೆ, ಎಲ್ಲವೂ ಏನಾಗ್ತದೆ, ಡಿಸಾಲ್ವ್ಡ್. ನೋಡಿ, ಕನ್ನಡದಲ್ಲಿ 11ನೇ ವಾಕ್ಯ, ಇವೆಲ್ಲವುಗಳು ಹೀಗೆ ಲಯವಾಗಿ ಹೋಗುವುದರಿಂದ, ಲಯವಾಗಿ ಹೋಗ್ತದೆ, ಬೆಂಕಿಯ ಮೂಲಕ ಲಯವಾಗಿ ಹೋಗ್ತದೆ. ನೋಡಿ, ಇನ್ನು ಬೇರೆ ಕೆಲವೊಂದು ಇಂಗ್ಲೀಷ್ ಭಾಷಾಂತರದಲ್ಲಿ ನೋಡ್ತೇವೆ, every elements will be disindicated, ಅಥವಾ ಎಲ್ಲ ಏನಾಗ್ತದೆ, ಪ್ರತಿಯೊಂದು ಎಲಿಮೆಂಟ್ಸ್ ಮೂಲ ವಸ್ತುಗಳು ಅದು ಬಿಚ್ಚಲ್ಪಡ್ತವೆ, ಅಥವಾ ಮೂಲ ವಸ್ತುಗಳು ಅದು ಒಡೆಯಲ್ಪಡ್ತದೆ, ಅಥವಾ ಮೂಲ ವಸ್ತುಗಳು ಲಯವಾಗ್ತವೆ ಎಂಬುದಾಗಿ. ನೋಡಿ, ಈ 20ನೇ ಶತಮಾನದ ಪ್ರಾರಂಭದಲ್ಲಿ ಈ ರೀತಿಯಾಗಿ ಭೌತವಿಜ್ಞಾನ ಬೆಳವಣಿಗೆ ಆಗುವಂಥ ಟೈಮಲ್ಲಿ ಆಟಮನ್ನು ಕಂಡುಹಿಡಿದ್ರು. ಒಂದು ಕೊನೆಯ ಘಟಕ ಆಟಮ್, ಅಣು. ಅಣು ವಿಭಜನೆ ಸಾಧ್ಯವಿಲ್ಲ ಅಂತ, ಅದಕ್ಕೆ ಡಾಲ್ಟನ್ ಥಿಯರಿ ಅಂತೆಲ್ಲ ಹೇಳ್ತಾರೆ. ಅಣು ವಿಭಜನೆ ಸಾಧ್ಯವಿಲ್ಲ, ಅದು ಫೈನಲ್ ಅಂತ. ನಂತರ ಅಣು ವಿಭಜನೆ ಸಾಧ್ಯ ಅಂತ ಕಂಡುಹಿಡಿದ್ರು. ಅಣು ವಿಭಜನೆ ಸಾಧ್ಯ ಅಂತ ಕಂಡುಹಿಡಿದ್ರು. ಅಣು ವಿಭಜನೆ ಸಾಧ್ಯ ಅಂತ ಹೇಳಿದರೆ ಅಣುವಿನಲ್ಲಿ ಏನಿರ್ತದೆ, ನ್ಯೂಟ್ರಾನ್, ಪ್ರೋಟಾನ್ ಮತ್ತು ಎಲೆಕ್ಟ್ರಾನ್ ಇರ್ತದೆ. ಅದರಲ್ಲಿ ಎಲೆಕ್ಟ್ರಾನ್ಗಳು ಸುತ್ತ ಸುತ್ತಾ ಇರ್ತವೆ. ಇನ್ನು ನ್ಯೂಟ್ರಾನ್ ಮತ್ತು ಪ್ರೋಟಾನ್ ಅಥವಾ ಪ್ರೋಟಾನ್ ಮತ್ತು ನ್ಯೂಟ್ರಾನ್ ಏನಿರ್ತದೆ ಅದು ಸೇರಿಕೊಂಡಿರುವಂಥದ್ದನ್ನು ನ್ಯೂಕ್ಲಿಯಸ್ ಎಂಬುದಾಗಿ ಹೇಳ್ತಾರೆ. ಅದನ್ನು ಆ ನ್ಯೂಕ್ಲಿಯಸನ್ನು ವಿಭಜಿಸಲಿಕ್ಕೆ ಆಗಲ್ಲ ಎಂಬುದಾಗಿ ವಿಜ್ಞಾನಿಗಳು ವಿಚಾರ ಮಾಡಿದರು. ನಂತರ ಗೊತ್ತಾಯಿತು ನ್ಯೂಕ್ಲಿಯಸ್ ವಿಭಜನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನ್ಯೂಕ್ಲಿಯಸ್ ವಿಭಜನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ನ್ಯೂಕ್ಲಿಯಸ್ ವಿಭಜನೆಯಿಂದ ಏನಾಗ್ತದೆ, ಅಪಾರವಾದ ಶಕ್ತಿ ಹೊರಗೆ ಬರ್ತದೆ.
ಭಯಂಕರ ಸ್ಫೋಟ ಆಗ್ತದೆ ಎಂಬುದಾಗಿ. ಅದನ್ನು ಹೇಗೆ ವಿಭಜನೆ ಮಾಡ್ಬೋದು? ಅದನ್ನು ಕೊನೆಗೆ ವಿಜ್ಞಾನಿಗಳು ಅದನ್ನು ನಮಗೆ ಪೂರ್ತಿ ಸೈಂಟಿಫಿಕ್ಕಾಗಿ ಹೇಳಲಿಕ್ಕೆ ಆಗಲ್ಲ, ಆದರೂ ಕೂಡ ಹೇಳ್ತಾರೆ ನ್ಯೂಟ್ರಾನ್ಗಳಿಂದ ಡಿಕ್ಕಿ ಹೊಡಿಸಿ ನ್ಯೂಟ್ರಾನ್ಗಳನ್ನು ಏನು ಮಾಡಿದರು ಅಥವಾ ಈ ನ್ಯೂಕ್ಲಿಯಸನ್ನು ಸ್ಫೋಟ ಮಾಡುವಂಥ ಯಾವುದೋ ವಿಚಾರಗಳನ್ನು ಮಾಡಿದರು. ಅದರ ಬಗ್ಗೆ ಎಲ್ಲ ಬಹಳ ಭೌತ ವಿಜ್ಞಾನದಲ್ಲಿ ಆಳವಾದ ಸ್ಟಡೀಸ್ ಇದ್ದಾರೆ. ಏನಿದ್ರೂ ಇದರ ಮೂಲಕ ಏನಾಯಿತು ಅಂತೇಳಿ ಅಪಾರವಾದ ಶಕ್ತಿ ಹೊರಹೊಮ್ಮಿತು. ಹೀಗೆ ಈ ನ್ಯೂಕ್ಲಿಯಸನ್ನು ಡಿವೈಡ್ ಮಾಡಿದರು, ಆದ್ದರಿಂದ ನ್ಯೂಟ್ರಾನ್ಗಳು ಹೊರಗೆ ಬಂತು. ಈ ನ್ಯೂಟ್ರಾನ್ಗಳು ಹೋಗಿ ತಿರುಗಿ ಬೇರೆ ನ್ಯೂಕ್ಲಿಯಸ್ಗಳಿಗೆ ಡಿಕ್ಕಿ ಹೊಡೀತು, ಆದ್ದರಿಂದ ಅಪಾರವಾದ ಶಕ್ತಿ ಬಂತು. ಅದರಿಂದ ಹೊರಹೊಮ್ಮಿದಂಥ ನ್ಯೂಟ್ರಾನ್ಗಳು ಹೋಗಿ ನೆಕ್ಸ್ಟ್ ಈ ನ್ಯೂಕ್ಲಿಯಸ್ಗಳಿಗೆ ಡಿಕ್ಕಿ ಹೊಡೆಯಿತು. ಹಾಗೆ ಶಕ್ತಿ ಅಂದರೆ ಇದೊಂದು ದೊಡ್ಡ ಪ್ರಕ್ರಿಯೆಯಾಗಿ ಭಾರೀ ಸಂಖ್ಯೆಯ ಕೆಲವೇ ಸೆಕೆಂಡುಗಳಲ್ಲಿ ಅತ್ಯಂತ ಅಪಾರವಾದ ಶಕ್ತಿ, ಸ್ಫೋಟದ ಶಕ್ತಿ ಹೊರಹೊಮ್ಮುತ್ತದೆ. ನೋಡಿ, ಅದು ಅದರ ಮುಂದೆ ಇದ್ದಂಥ ಎಲ್ಲವನ್ನು ಸುಟ್ಟು ಬೂದಿ ಮಾಡಿ ಧ್ವಂಸ ಮಾಡಿ ಬಿಡ್ತದೆ. ಈ ರೀತಿ ನೂರಾರು ಕಿಲೋಮೀಟರ್ ಸುತ್ತಳತೆಯಲ್ಲಿ ದೊಡ್ಡ ದೊಡ್ಡ ಬಾಂಬೆಲ್ಲ ಸ್ಫೋಟ ಆದರೆ ನೂರಾರು ಕಿಲೋಮೀಟರ್ ಒಂದು ಸುತ್ತಳತೆಗೆ ಏನಾಗ್ತದೆ, ಭಾರೀ ಸಂಖ್ಯೆಯ ಜನ ಸಾಯ್ಬೋದು ಅಥವಾ ನಷ್ಟಗಳು ಉಂಟಾಗ್ತವೆ ಎಂಬುದು. ನೋಡಿ, ವಾಕ್ಯ 2000 ವರ್ಷಗಳ ಹಿಂದೆ ಇದರ ಬಗ್ಗೆ ಬಹಳ ಸ್ಪಷ್ಟವಾಗಿ ಬರೆದಿದ್ದನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ಈ ಕೊನೆಯ ಕಾಲ ಏನಾಗ್ತದೆ, ಅದು ನೀರಿನ ಮೂಲಕವಾಗಿ ನಾಶವಾಗುವಂಥ ಒಂದು ಕಾಲವಾಗಿರಲ್ಲ, ನೀರಿನ ಮೂಲಕವಾಗಿ ಶಿಕ್ಷಿಸಲ್ಪಡುವ ಕಾಲವಾಗಿರುತ್ತೆ. ನೀರಿನ ಮೂಲಕ ಶಿಕ್ಷೆ ಬರ್ತದೆ, ಆದರೂ ಕೂಡ ಜಲಪ್ರಳಯವಾಗಿ ಶಿಕ್ಷೆ ಬರದೆ ಬೆಂಕಿಯ ಮೂಲಕ ಶಿಕ್ಷೆ ಬರುವಂಥ ಒಂದು ಲೋಕ ಕಡೆಯ ಕಾಲದ ಲೋಕವಾಗಿರ್ತದೆ ಎಂಬುದಾಗಿ ಅದನ್ನು ಇವತ್ತು ನಾವು ಕಣ್ಣ ಮುಂದೆ ನೋಡ್ತೇವೆ. ಎಲ್ಲಿ ಯುದ್ಧ ನಡೆದರೂ ಕೂಡ ಬೊಂಬಾರ್ಡಿಂಗ್ ನಡೀತದೆ, ಕಟ್ಟಡಗಳು ಕುಸಿದು ಬೀಳುವಂಥ ರೀತಿಯಲ್ಲಿ ಬಾಂಬಿಂಗ್, ಶೆಲ್ಲಿಂಗ್ ಎಲ್ಲ ನಡೀತದೆ. ಮತ್ತು ಕಟ್ಟಡಗಳನ್ನು ಕೂಡ ಸ್ಪೆಷಲೈಸ್ ಆಗಿ ಬೀಳಿಸತಕ್ಕಂಥ ಬಾಂಬುಗಳಿದ್ದಾವೆ, ಬಂಕರ್ ಬ್ಲಸ್ಟರ್ ಆಗಿರುವಂಥ ಬಾಂಬುಗಳಿದ್ದಾವೆ. ಅಂದರೆ ಈಗ ಇಸ್ರಾಯೇಲ್ ದೇಶದಲ್ಲೆಲ್ಲ ನೋಡ್ತೇವೆ, ಅಲ್ಲಿ ಯಾವ ಟೈಮಲ್ಲೂ ಕೂಡ ಯುದ್ಧ ಸಂಭವಿಸ್ಬೋದು ಎಂಬ ಕಾರಣಕ್ಕೆ ಬಹುತೇಕ ದೇಶಗಳಿಗೆ ಬಂಕರ್ಗಳನ್ನು ಮಾಡಿಕೊಂಡಿರ್ತಾರೆ. ಅಂದರೆ ಸಾಧಾರಣ ಬಾಂಬುಗಳು ಬಿದ್ದು ಅದರ ಮೇಲೆ ಬಂದು ಬಿದ್ದರೂ ಕೂಡ ಅದಕ್ಕೆ ಒಳಗಿರುವವರಿಗೆ ಏನು ತೊಂದರೆ ಆಗೋದಿಲ್ಲ. ಆದರೆ ಏನು ಡೆವಲಪ್ಡ್ ಕಂಟ್ರೀಸ್ ಏನು ಮಾಡಿದ್ದಾರೆ, ಬಂಕರ್ಗಳನ್ನು ಕೂಡ ಬ್ಲಾಸ್ಟ್ ಮಾಡಲಿಕ್ಕೆ ಆಗುವಂಥ ರೀತಿಯ ಮಿಸೈಲ್ಗಳನ್ನು ಸಂಶೋಧನೆ ಮಾಡಿದ್ದಾರೆ. ಅದೇನಾಗ್ತದೆ, ಬಂದು ಬಂಕರುಗಳಿಗೆ ಡಿಕ್ಕಿ ಹೊಡೆದು ಒಳಗೆ ಹೋಗ್ಬಿಡ್ತದೆ. ಒಳಗೆ ಹೋದ ಮೇಲೆ ಸ್ಫೋಟ ಆಗ್ತದೆ. ಆವಾಗ ಬಂಕರ್ ಕೂಡ ಸಿಡಿದು ಹೋಗ್ತದೆ, ಅದರೊಳಗಿರುವಂಥ ಜನ ಕೂಡ ಪ್ರಾಣ ಕಳ್ಕೊಳ್ತಾರೆ ಎಂಬುದಾಗಿ. ಅಂದರೆ ಈ ರೀತಿಯಾಗಿ ಈ ಕೊನೆಯ ಕಾಲದ ಒಂದು ಶಿಕ್ಷೆ ಬೆಂಕಿಯ ಮೂಲಕ ಬರುತ್ತದೆ. ಈಗ ನೋಡಿ, ಎಲ್ಲ ಬೆಂಕಿಯ ಮೂಲಕವೇ. ಈಗ ನಾವು ಕರೆಂಟಿನ ಬಗ್ಗೆ ವಿಚಾರ ಮಾಡಿದರೂ ಕೂಡ ಅದರೊಳಗೆ ಇರುವಂಥದ್ದು ಬೆಂಕಿಯೇ.
ನಾವು ಫೇಸ್ ಮತ್ತು ಏನಂತ ಹೇಳ್ಬೋದು, ನ್ಯೂಟ್ರಲ್ ಅಥವಾ ಏನು ಪ್ಲಸ್ ಮತ್ತು ಮೈನಸನ್ನು ಸೇರಿಸಿದರೆ ಅಲ್ಲಿ ಬೆಂಕಿ ಬರ್ತದೆ. ಅದು ಯಾರಿಗೆ ತಾಗ್ತದೆ ಅವರ ಮೈಯೆಲ್ಲ ಸುಟ್ಟೋಗ್ತದೆ, ಜೀವನೇ ಹೋಗಿಬಿಡ್ತದೆ. ನೋಡಿ, ನಾವು ಉಪಯೋಗಿಸುವಂಥ ಕರೆಂಟಲ್ಲಿ ಅದೇ ಇದೆ. ನಾವು ಉಪಯೋಗಿಸುವಂಥ ಒಳ್ಳೆಯದಕ್ಕೆ ಉಪಯೋಗಿಸುವಂಥದ್ರಲ್ಲೂ ಬೆಂಕಿನೇ ಇದೆ, ಕೆಟ್ಟದಕ್ಕೆ ಉಪಯೋಗಿಸಲಿಕ್ಕೆ ಹೋಗುವಂಥದ್ರಲ್ಲೂ ಬೆಂಕಿನೇ ಇದೆ. ನಾವು ನೋಡ್ತೇವೆ ಈ ಕಾಲದಲ್ಲಿ ಏನು ಯೂಸ್ ಮಾಡ್ತೇವೆ, ಮೋಟಾರ್ ಕಾರ್ಗಳಿರ್ಬೋದು ಅಥವಾ ವೆಹಿಕಲ್ಸ್ ಇರ್ಬೋದು, ಅದರೊಳಗೆಲ್ಲ ಬೆಂಕಿನೇ ಕೆಲಸ ಮಾಡುವುದು. ಆ ಬೆಂಕಿ ಪೆಟ್ರೋಲ್ ಅಲ್ಲಿ ಹೋದ ಕೂಡಲೇ ಅಥವಾ CNG gas ಹೋದ ಕೂಡಲೇ ಅಥವಾ ಡೀಸೆಲ್ ಅಥವಾ ಏನು ಸಂಬಂಧಪಟ್ಟಂಥ ಫ್ಯೂಲ್ ಅಲ್ಲಿ ಹೋದ ಕೂಡಲೇ ಆ ಪಿಸ್ಟನ್ ಒಳಗೆ ಏನಾಗ್ತದೆ, ಇದಕ್ಕೆ ಬೆಂಕಿ ತಾಗ್ತದೆ. ಬೆಂಕಿ ತಾಗಿದಾಗ ಆ ಭಯಂಕರ ಶಕ್ತಿ ಹೊರಗೆ ಬರ್ತದೆ. ಆ ಶಕ್ತಿಯಲ್ಲಿ ಪಿಸ್ಟನ್ ತಳ್ಳಲ್ಪಡ್ತದೆ. ಅದು ಈಚೆಗೆ ಶಕ್ತಿಯಾಗಿ ಹೊರಗೆ ಬಂದು ವೀಲನ್ನು ಸುತ್ತಿಸಿಕೊಂಡು ಅಥವಾ ತಿರುಗಿಸಿಕೊಂಡು ಮುಂದಕ್ಕೆ ಹೋಗುವಂಥ ರೀತಿಯಲ್ಲಿ ನೋಡ್ತೇವೆ. ಅಂದರೆ ಈ ಕೊನೆಯ ಕಾಲದ ಎಲ್ಲ ವಿಷಯಗಳು ಬೆಂಕಿಯ ಮೂಲಕವೇ. ಹಾಗಾದರೆ ನ್ಯಾಯ ತೀರ್ಪು ಕೂಡ ಬೆಂಕಿಯ ಮೂಲಕ. ದೇವರು ಹೇಳ್ತಿದ್ದಾರೆ, ಇದಾದ ನಂತರ, ಈ ಬೆಂಕಿ ಆದ ನಂತರ ಮತ್ತು ಬೆಂಕಿಯ ಮೂಲಕ ಭೂಮಿಯನ್ನು ಶುದ್ಧೀಕರಿಸ್ತಾರೆ. ಎಲ್ಲ ಆದ ಮೇಲೆ ನಾವು ನೋಡ್ತೇವೆ ಬೆಂಕಿಯ ನ್ಯಾಯ ತೀರ್ಪು ಬಂದು ಬೆಂಕಿಗೆ ದೊಬ್ಬಲ್ಪಡ್ತಾರೆ ಎಂಬುದಾಗಿ.
ಅಷ್ಟೇ, ಈಗ ಬೆಂಕಿನ ನಾಶವಾಗುದಂತ ಹೇಳ್ತೀರಾ, ಯುದ್ಧಗಳು ಆಗ್ತಾ ಇದೆ. ಸೊ ಯುದ್ಧದಲ್ಲಿ ಎಲ್ಲ ಬೆಂಕಿಗೆ ಸಂಬಂಧಪಟ್ಟಂಥ ಆಯುಧಗಳೇ ಇರ್ತದೆ ಅಷ್ಟೇ.
ಹೆಚ್ಚು ಕಡಿಮೆ ಬೆಂಕಿ ಉಗುಳುವಂಥ ಆಯುಧಗಳೇ ಇರ್ತವೆ ಅಂತ ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಯಾಕಂತೇಳಿದರೆ ಇದರಲ್ಲಿ ನಾವು ನೋಡ್ತೇವೆ ನೋಡಿ, ನಮಗೆ ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಳ್ಳುವಂಥ ಸಮಯದಲ್ಲಿ ಪ್ರಕಟಣೆ ಗ್ರಂಥದಲ್ಲಿ ನಾವು ನೋಡ್ತೇವೆ 9ನೇ ಅಧ್ಯಾಯ 18ನೇ ವಾಕ್ಯ.
ಅವುಗಳ ಬಾಯಿಂದ ಹೊರಟ ಆ ಬೆಂಕಿ, ಹೊಗೆ, ಗಂಧಕ ಎಂಬ ಮೂರು ಉಪದ್ರವಗಳಿಂದ ಮನುಷ್ಯರಲ್ಲಿ ಮೂರನೇ ಭಾಗವು ಹತವಾಯಿತು.
ಇಲ್ಲಿ ನೋಡಿ, ಆ ಬಾಯಿಯಿಂದ ಹೊರಟ ಬೆಂಕಿ, ಹೊಗೆ, ಗಂಧಕ ಎಂಬ ಮೂರು ಉಪದ್ರವಗಳಿಂದ. ನೋಡಿ, ಅಲ್ಲಿ ಏನು ಇದೆಲ್ಲ ಪ್ರವಾದ, ಇದೆಲ್ಲ ಅಂದರೆ ಆಗ ಅಪೊಸ್ತಲನಾಗಿದ್ದಂಥ ಯೋಹಾನಿಗೆ ಇದು ಏನು ಅಂತ ಗೊತ್ತಾಗ್ತಿರಲಿಲ್ಲ. ಒಂದು ಮಿಸೈಲ್ ಅಥವಾ ಇದಕ್ಕೆ ಬಂದೂಕು ಅಥವಾ ಶೆಲ್ ಇದೆಲ್ಲ ಅವರಿಗೆ ಹೇಳಲಿಕ್ಕೆ ಬರ್ತಿರಲಿಲ್ಲ. ಆದರೆ ಅವ್ರ ದರ್ಶನ ನೋಡ್ತಾ ಇದ್ದಾರೆ, ನಂತರದ ಕಾಲದಲ್ಲಿ ನಡೆಯತಕ್ಕಂಥದ್ದನ್ನು ನೋಡ್ತಾ ಇದ್ದಾರೆ. ಅಲ್ಲಿ ನೋಡ್ತೇವೆ ಬೆಂಕಿಯಲ್ಲಿ ಪ್ರಧಾನವಾದಂಥದ್ದು ನೋಡಿ, ಅದರಿಂದ ಕಾಲು ಭಾಗ ಜನ ಸಾಯ್ತಾ ಇದ್ದಾರೆ. ನಾವು ಆಗಲೇ ಅಣುಬಾಂಬ್ ಬಗ್ಗೆನೇ ಮಾತಾಡ್ತಾ ಇದ್ವಿ. ನೋಡಿ, ಈ ಕಾಲದಲ್ಲಿ ಎಂತೆಂಥದ್ದು ಇದ್ದಾವೆ, ನೆಲದಿಂದ ನೆಲಕ್ಕೆ ಹಾರಿಸುವಂಥ ಮಿಸೈಲ್ಗಳಿದ್ದಾವೆ, ನೆಲದಿಂದ ನೆಲಕ್ಕೆ, ಅದೇ ಜಾಸ್ತಿ. ಇನ್ನು ನಾವು ನೋಡ್ತೇವೆ ಆಕಾಶದಿಂದ ನೆಲಕ್ಕೆ ಹಾರಿಸುವಂಥ ಮಿಸೈಲ್ಗಳಿದ್ದಾವೆ. ನಾವು ನೋಡ್ತೇವೆ, ಬಾಂಬ್ ಹಾಕುವಂಥ ಹೆಲಿಕಾಪ್ಟರ್ಗಳು, ಬಾಂಬ್ ಹಾಕುವಂಥ ವಿಮಾನಗಳು ಬಂದು ಈ ಮಿಸೈಲ್ಗಳನ್ನು ಹಾರಿಸ್ತಾರೆ. ಇನ್ನು ನೆಕ್ಸ್ಟ್, ನೀರಿನಿಂದ ದಂಡೆಗೆ, ನೀರಿನಿಂದ ನೀರಿಗೆ, ನೀರಿನಿಂದ ಆಕಾಶಕ್ಕೆ, ಎಲ್ಲ ಕಡೆಯಿಂದನೂ ಉಂಟು. ಆಕಾಶದಿಂದ ನೀರಿಗೂ, ಆಕಾಶದಿಂದ ಆಕಾಶಕ್ಕೂ, ಆಕಾಶದಿಂದ ಭೂಮಿಗೂ, ಇನ್ನು ಭೂಮಿಯಿಂದ ಭೂಮಿಗೂ, ಭೂಮಿಯಿಂದ ನೀರಿಗೂ, ಭೂಮಿಯಿಂದ ಆಕಾಶಕ್ಕೂ, ಎಲ್ಲ ರೀತಿಯಲ್ಲಿ ಈ ಉಪಯೋಗಿಸುವಂಥ ಆಯುಧಗಳು ಅಂದರೆ ಮಿಸೈಲ್ಗಳಿದ್ದಾವೆ. ನೋಡಿ, ನೀರಿನೊಳಗೆ ಈ ಹಡಗುಗಳು ಹೋಗ್ತಾ ಇರ್ತವೆ. ಹಡಗಿನ ಒಳಗಡೆ ಆಕಾಶಕ್ಕೆ ಬಿಡುವಂಥ ಮಿಸೈಲ್ ಕೂಡ ಇರ್ತದೆ, ಭೂಮಿಯ ಮೇಲಕ್ಕೆ ಬಿಡುವಂಥ ಮಿಸೈಲ್ಗಳು ಕೂಡ ಇರ್ತವೆ. ಇನ್ನು ಈ ಹಡಗನ್ನು ಟಾರ್ಗೆಟ್ ಮಾಡಿ ಬರುವಂಥ ಸಬ್ಮರೈನ್ಗಳನ್ನು ಒಡೆದು ಬೀಳಿಸುವಂಥ ಅಥವಾ ಬೇರೆ ಹಡಗುಗಳನ್ನು ಒಡೆದು ಬೀಳಿಸುವಂಥ ಮಿಸೈಲ್ಗಳು ಕೂಡ ಇರ್ತವೆ. ನೋಡಿ, ಎಲ್ಲ ಹೋಗಿ ಡಿಕ್ಕಿಯಾಗಿ ಅಲ್ಲಿ ಸ್ಫೋಟವೇ ಆಗುವುದು, ಅದರೊಳಗಿಂದ ಬೆಂಕಿಯೇ ಬರುವಂಥದ್ದು. ಬೆಂಕಿ ಮತ್ತು ಹೊಗೆನೇ ಬರ್ತದೆ. ಬೆಂಕಿ ಹೊಗೆ ಅಂತ ತುಂಬ ಹೊತ್ತಿಗೆ ಒಂದು ಬಹಳ ಕೆಟ್ಟದಾದಂಥ ಸುಟ್ಟಂಥ ವಾಸನೆ, ಸ್ಮೆಲ್ ಬರ್ತದೆ. ನೋಡಿ, ವಾಕ್ಯ ಭಾಳ ಸ್ಪಷ್ಟವಾಗಿ ಹೇಳ್ತದೆ. ಏನು ಹೊಗೆ, ಬೆಂಕಿ, ಹೊಗೆ ಮತ್ತು ಗಂಧಕ, ಈ ರೀತಿಯಾದಂಥ ಒಂದು ಸ್ಮೆಲ್, ಒಂದು ವಾತಾವರಣ ಅಲ್ಲಿ ಉಂಟಾಗಿರ್ತದೆ. ಈಗಿನ ಎಲ್ಲ ಬಾಂಬ್, ಎಲ್ಲ ಈ ವಿಷಯಗಳು ಹೆಚ್ಚು ಕಡಿಮೆ ಎಲ್ಲ ಆಯುಧಗಳು ಇದರಿಂದಲೇ. ಇನ್ನು ಕೆಲವೊಮ್ಮೆ ಏನು ಮಾಡ್ಬೋದು, ಸೈಬರ್ ಅಟ್ಯಾಕ್ ಮಾಡ್ಬೋದು ಅಥವಾ ಏನೆಲ್ಲ ಮಾಡ್ಬೋದು. ಕೆಲವೊಮ್ಮೆ ಈ ನಮ್ಮ ಏನು ರಾಸಾಯನಿಕ ಅಸ್ತ್ರಗಳನ್ನು ಉಪಯೋಗ ಮಾಡ್ಬೋದು, ವಿಷದ ಅನಿಲಗಳನ್ನೆಲ್ಲ ಉಪಯೋಗ ಮಾಡ್ಬೋದು. ಆದರೆ ಅದೆಲ್ಲ ಸಣ್ಣ ಪ್ರಮಾಣದಲ್ಲಿ. ಉಳಿದ ಮೆಜಾರಿಟಿ ಕೂಡ ಆಗುವಂಥದ್ದು ಈ ಬೆಂಕಿಯ ಮೂಲಕ ಇರುವಂಥ ದಾಳಿ, ಬೆಂಕಿಯ ಸ್ಫೋಟ, ಬೆಂಕಿಯ ಮೂಲಕ ಇರುವಂಥ ದಾಳಿ. ನೋಡಿ, ಇದೆಲ್ಲ ನೋಡುವಾಗ ಕಡೆಯ ಕಾಲದ ಒಂದು ಯುದ್ಧದ ಗತಿ ಮತ್ತು ಶಿಕ್ಷೆಯ ರೂಪಗಳು ಅಥವಾ ಕಡೆಯ ಕಾಲದಲ್ಲಿ ಮರಣದ ರೂಪಗಳು ಅಥವಾ ಮರಣಕ್ಕೆ ಸಂಬಂಧಪಟ್ಟಂಥ ಈ ನಡೆಯುವಂಥ ಸಂಗತಿಗಳಲ್ಲಿ ಹೆಚ್ಚು ಕಡಿಮೆ ಈ ಬೆಂಕಿಯ ರೂಪದಲ್ಲಿ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇನ್ನು ಮುಂದೆ ಏನಾಗ್ತದೆ, ಬೆಂಕಿಯ ಮೂಲಕ ಭಕ್ತಿಹೀನರ ಮೇಲೆ ಶಿಕ್ಷೆ ಬರ್ತದೆ ಎಂಬುದಾಗಿ ವಾಕ್ಯ ಬಹಳ ಸ್ಪಷ್ಟವಾಗಿ ಪ್ರವಾದನೆ ಹೇಳ್ತಾ ಉಂಟು. ವಾಕ್ಯ ಬಹಳ ಸ್ಪಷ್ಟವಾಗಿ ನಮ್ಮ ಕಣ್ಣ ಮುಂದೆ ನೆರವೇರುವುದನ್ನು ನೋಡ್ತಾ ಇದ್ದೇವೆ.
Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ಕಾರ್ಯಕ್ರಮದ ಮೂಲಕವಾಗಿ ನಾವು ಅನೇಕ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಯಿತು. ಬೆಂಕಿಯ ಮೂಲಕ ನಾಶವಾಗುವುದಕ್ಕಾಗಿ ಎಲ್ಲ ಸಿದ್ಧವಾಗಿದೆ. ಇವತ್ತು ಕ್ರಿಸ್ತನ ಬರೋಣದ ಎಲ್ಲ ಸೂಚನೆಗಳು ನಮ್ಮ ಮುಂದಿರುವಾಗ ನಾವು ಎಚ್ಚರವಾಗಿರೋಣ, ಕರ್ತನ ಬರೋಣಕ್ಕೆ ನಾವು ಸಿದ್ಧರಾಗಿರೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಕಾರ್ಯಕ್ರಮದಲ್ಲಿ ಈ ಭಾಗದಲ್ಲಿ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare TV ಪರವಾದ ವಂದನೆಗಳು. Praise Lord.
Praise praise.
ಮುಂದಿನ ಸಂಚಿಕೆಯಲ್ಲಿ ನಾವು ಇನ್ನೊಂದು ವಿಷಯದೊಂದಿಗೆ ಬರ್ತೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆಗಳು.